Hello everyone, welcome back to my YouTube channel. Puttakkanamakalu ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಹಾಗೆ ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮಗೆ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ಬರುತ್ತೆ. ಕಡೆ ಸಹನಾ, suma, ಕಾಳಿ, kanti ಎಲ್ಲರೂ ಊಟಕ್ಕೆ ಬಂದಿರ್ತಾರೆ. ಶಾಂತವ್ವ ಅವ್ರ ಮನೆಗೆ ಊಟಕ್ಕೆ ಕೂತಿರ್ತಾರೆ. sneha ಅವರು, ಶಾಂತವ್ವ ನಮ್ಮಪ್ಪ ಎಲ್ಲಿ ಕಾಣಿಸ್ತಿಲ್ಲ ಅಂತ ಕೇಳಿದಾಗ ಆಗ ಶಾಂತವ್ವ ಅವರು, ಇಲ್ಲ ನಮ್ಮ ಯಜಮಾನ್ರ ಜೊತೆ ಎಲ್ಲೋ ಹೊರಗಡೆ ಹೋಗೋರೆ ಕಣವ್ವ, ಮಾಡು, ನಾನು ಅವ್ರು ಬಂದಮೇಲೆ ಬಡಿಸ್ತೀನಿ ಅಂತ ಹೇಳಿದಾಗ ಆಗ ಸಹನಾ ಅವರು, ಅಮ್ಮವರೇ ನೀವು ಊಟ ಮಾಡಿ ನಾನೇ ಬಡಿಸ್ತೀನಿ ಅಂತ ಹೇಳ್ತಾರೆ. ರಾಜ ಅಂದರೆ ವೀರಾಹುಲಿ ಅವ್ರ ಮಗ ಬಂದು, ಅವ್ವ ಸಹನಾ ಅವ್ರು ಬಡಿಸ್ತಾರೆ ಅಂದರೆ ಅದಕ್ಕಿಂತ ಅದೃಷ್ಟ ಬೇಕೇನವ್ವ, ನೀನು ಬಂದು ಕುತ್ಕೊಳ್ಳವ್ವ ಅಂತ ಹೇಳಿದಾಗ ಅಂತವ ಮನೆಗೆ ಬಂದಿರೋ ಹೆಣ್ಮಕ್ಳು ತವ ನಾನು ಬಡಿಸ್ಕೋಬೇಕೇನಿಲ್ಲ, ನೀವು ಕುತ್ಕೊಳ್ರವ್ವ ನಾನೇ ಬಡಿಸ್ತೀನಿ ಅಂತ ಹೇಳಿದಾಗ ಆಗ kanti, ಅವ್ವ ನೀವೇನೇ ಹೇಳ್ರವ್ವ, ನೀವು ಅಡುಗೆ ಅಂತೂ ಸಖತ್ತಾಗಿ ಮಾಡ್ತೀರಾ, ನಾವು ಪುಟ್ಟವನು ಅಷ್ಟೇ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ಶಾಂತವ್ವ, ಈ ಮಕ್ಕಳು ನಂಗಿಂತ ಚೆನ್ನಾಗಿ ಅಡುಗೆ ಮಾಡ್ತಾರೆ kanti ಅಂತ ಹೇಳಿದಾಗ ಕಾಳಿ ಅವರು, ನಮ್ಮ ಮೆಸ್ ಹತ್ರನೂ ಅಷ್ಟೇ ಸಹನಾ ಅವ್ರು ಅಡುಗೆ ಮಾಡೋದು ನೋಡಿ ಜನ ಒಂದೊಡೆನಾರು ತಿನ್ಕೊಂಡು ಹೋಗ್ತಾರೆ. suma, ಬಾವ ಎಲ್ಲಿ sneha ಅವ್ರ ಪಕ್ಕ ಕುತ್ಕೊಂಡ್ಬಿಟ್ರೆ ಹೊಟ್ಟೆ ತುಂಬೋಗುತ್ತೋ ಅಂತ ನೀವು ಆ ಕಡೆ ಹೋಗಿ ಕೂತಿದ್ದೀರಾ ಅಂತ ಕೇಳಿದಾಗ sneha ಅವರು, ಅವರು ಎಲ್ರ ಮುಂದೆ ಪ್ರೀತಿ ತೋರಿಸ್ಕೊಳ್ಳೋದಕ್ಕೆ ತುಂಬ ನಾಚಿಕೆ ಆಗುತ್ತೆ ಅಲ್ವೇನ್ರಿ, ಅವರು ಆ ಕಡೆ ಹೋಗಿ ಕೂತಿದ್ದಾರೆ. ಚಿನ್ನು ಅಕ್ಕಪಕ್ಕ ಕುತ್ಕೊಂಡ್ರೆ ಪ್ರೀತಿ ಜಾಸ್ತಿ ಆಗುತ್ತೆ, ಅವ್ರವ್ರಿಗೆ ಅವ್ರವ್ರ ಪ್ರೀತಿ ಸಿಗುತ್ತೆ ಅಂದರೆ ನಾನು ಹಾಗೆ ಮಾಡ್ತೀನಿ. ಆಗ ಕಾಳಿ ಅವರು kanti ಅವ್ರ ಹತ್ರ, ಸಹನ ನನ್ನ ಪಕ್ಕ ಕುತ್ಕೊಂಡು ಊಟ ಮಾಡೋಕೆ ಹೇಳು ಗುರು, ನೀನು ಹೇಳಿದ್ರೆ ಎಲ್ಲ ಆಗುತ್ತೆ ಹೇಳು ಗುರು ಅಂತ. ಆಗ kanti ಅವರು, ಏ ನೆಮ್ಮದಿಯಾಗಿ ಊಟ ಮಾಡುವಾಗ ಊಟ ಮಾಡೋಕೆ ಬಿಡ್ಲಾ ಅಂತ ಕೇಳಿದಾಗ ಅವರು, ಸಹನ ನಾನು ಹೇಳ್ದಂಗೆ ಆಗುತ್ತೆ ಅಂದರೆ ಸಹನ ಅವರು ಕಿರಾತಕನ ಪಕ್ಕನೇ ಕುತ್ಕೊಂಡು ಊಟ ಮಾಡಲಿ ಅಂತ ಹೇಳಿದಾಗ ಅವರು thanks ಗುರು ಅಂತ ಹೇಳ್ತಾರೆ. ಈ ಕಡೆ ರಾಜ ಅವರು, ಬನ್ನಿ ಸಹನ ಅವರೇ ಊಟ ಮಾಡಿ, ನನ್ನ ಪಕ್ಕ ಕುತ್ಕೊಂಡು ಮಾತಾಡ್ಕೊಂಡು ತಿನ್ನೋಣ ಅಂತ ಕರೆದಾಗ ಆಗ ಸಹನ ಅವರು, ನನಗೆ ತಿನ್ಕೊಂಡು ಮಾತಾಡೋದಕ್ಕೆ ಬರೋದಿಲ್ಲ, ಜರ್ಕಳ್ಳ ಕಾಳಿ ಅಂತ ಅವ್ರ ಪಕ್ಕ ಕಾಳಿ ಪಕ್ಕ ಕುತ್ಕೊತಾರೆ. ಅವರು kanti ಕೈ ಇಟ್ಕೊಂಡು ಮುತ್ತು ಕೊಡ್ತಾರೆ, ನೀನೇ ನನ್ನ ಪಾಲಿಗೆ ದೇವರು ಗುರು. ಕಾಳಿ ನಿನ್ನ ಭಾವನ ಕೈಗೆ ಯಾಕೆ ಮುತ್ತು ಕೊಡ್ತಿದ್ಯಾ ಅಂತ ಕೇಳಿದಾಗ ಆಗ ಕಾಳಿ ಅವರು, ನಮ್ಮಿಬ್ರು ಸೆಂಟಿಮೆಂಟು, ನಿಂಗೆ ಯಾಕದು, ತಿನ್ನು ನೀನು ಸುಮ್ಮನೆ. ಅವರು ಮನ್ಸಲ್ಲೇ ಅತ್ಲಾಗೊಂಥರ ಸಂಕಟ, ಇತ್ಲಾಗೊಂಥರ ಕಾಟ. ಕಾಳಿ ಅವರು ಅವರೆಲ್ಲ ಇದ್ದಿದ್ದು ಸ್ವೀಟ್ನೆಲ್ಲ ತೆಗೆದು ಸಹನ ಅವ್ರಿಗೆ, ನೀನು ತಿನ್ನವಿ, ನೀನು ಚೆನ್ನಾಗಿರ್ಬೇಕವಿ ಅಂತ ಹೇಳಿದಾಗ ಸಹನ ಅವರು, ಈ ರಾಜ ಹುಲಿ ದೃಷ್ಟಿ ಬೇರೆ ಥರನೇ ಇದೆಯಲ್ಲ, ಏನಾದರೂ ಮಾಡಿ ಮುಖ ಮುತ್ತಿ ಹೊಡೆದಾಕ್ಬಿಡ್ಬೇಕು, ಅವ್ರ ಅಪ್ಪ ಅಮ್ಮನ ಮುಖ ನೋಡ್ಕೊಂಡು ಸುಮ್ಮನೆ ಇದ್ದೀನಿ, ಎಲ್ಲ ನಾಜೂಕಾಗೆ ಬಗೆಹರಿಸ್ಕೋಬೇಕು, ಇನ್ನು ಸ್ನೇಹನ ತಾಯಿ ಸಮಾಧಿಗೆ ಪೂಜೆ ಆಗಬೇಕು, ಈ ರಾಜ ಹುಲಿ ತವ ಕಿರಿಕ್ ಮಾಡ್ಕೊಬಿಟ್ರೆ ಏನಾಗ್ತದೋ ಏನೋ ಅಂತ ಮನ್ಸಲ್ಲೇ ಅನ್ಕೋತಿರ್ತಾರೆ. ಸಹನ ಅವರು ಅದನ್ನೇ ಮನ್ಸಲ್ಲಿ ಅನ್ಕೊಂತಾ ಇರ್ತಾರೆ. ತವ ಹೇಳ್ಕೊಂಡ್ರೆ ಏನಂತ ಅನ್ಕೊಂತಾ ಇರ್ತಾರೆ. ಆಗ suma ಮತ್ತೆ sneha ಅವರು, ಏನಕ್ಕ ಒಬ್ಬೊಬ್ಳೆ ಮಾತಾಡ್ಕೋತಿದ್ಯಾ ಅಂತ ಕೇಳಿದಾಗ ಆಗ sneha ಅವರು, ಇವತ್ತು ಕಾಳಿ ಪಕ್ಕ ಕುತ್ಕೊಂಡು ಊಟ ಮಾಡಿದ್ರಲ್ಲ, ಅದಕ್ಕೇನೆ ಖುಷಿ ತಡ್ಕೊಳಕ್ಕಾಗ್ತಿಲ್ಲ, ಅದಕ್ಕೆ ನಿದ್ದೆ ಬರ್ತಿಲ್ಲ ಅನ್ಸುತ್ತೆ ಅಂತ sneha ಅವ್ರು ಕೇಳಿದಾಗ ಆಗ suma ಅವರು, ಇಲ್ಲ ಕಾಳಿ ವಿಷಯದಲ್ಲಿ ಸಹನಕ್ಕ ತುಂಬ ಕ್ಲಿಯರ್ ಆಗಿದ್ದಾಳೆ, ಆ ಥರ ಏನಿಲ್ಲ. ಆಗ suma ಅವರು, ಇನ್ನು ಬೇಕಾರೆ ಕಾಳಿ ಬೇಕಾರೆ ನಿದ್ದೆ ಮಾಡ್ತಾರ ಡ್ಯಾನ್ಸ್ ಮಾಡ್ತಿರ್ತಾರೆ. ಕಾಳಿ ಅವರು ಮತ್ತೆ ಸಚಿನ್ ಅವ್ರು ಕೂತಿರ್ತಾರೆ. ಹಾಗೆ ರಾಕೇಶ್ ಅವ್ರು ಕೂತಿದ್ದಾಗ ಆಗ ಬ್ಯಾಂಗಲ್ ಬಂಗಾರಿ ಅಂತ ಸಾಂಗ್ ಹಾಕೊಂಡು ಕಾಳಿ ಅವರು ಡ್ಯಾನ್ಸ್ ಮಾಡ್ತಿರ್ತಾರೆ. ಆಗ ಲುಂಗಿ ಗಿಂಗು ಉದ್ರೋಗತ್ತು ಅಂತ ರಾಕೇಶ್ ಅವ್ರು ಹೇಳಿದಾಗ ಆಗ ಸಚಿನ್, ನನ್ನ ಲೈಫಲ್ಲಂತೂ ಯಾವುದು ಲವ್ ಇಂಪ್ರೂವ್ಮೆಂಟ್ಸ್ ಯಾವುದೂ ಆಗ್ತಿಲ್ಲ, ನಿಮ್ಮ ಲೈಫಲ್ಲಾದರೂ ಆಗಲಿ. ಆಗ ಸಹನಾ ಅವರು, ರಾಜೌಲಿ ಕಣ್ ದೃಷ್ಟಿ ಯಾಕೋ ಸರಿ ಇಲ್ಲ ಕಣವಿ ಅಂತ suma ಮತ್ತೆ sneha ಅವ್ರ ಹತ್ರ ಹೇಳ್ಕೊಂತಾ ಇರ್ತಾರೆ. ಮಾತಾಡೋ ರೀತಿ ಎಲ್ಲ ಯಾವುದೋ ಬೇರೆ ರೀತಿನೇ ಇದೆ ಕಣವಿ ಅಂತ ಹೇಳಿದಾಗ ಆಗ suma ಅವರು, ಹೌದು ಕಣಕ್ಕ, ನಂಗೂ ಹಂಗೆ ಅನ್ಸಿದೆ. ಅವರು ಅಪ್ಪನೂ ರಾಜ ಹುಲಿ ಹತ್ರ ಹುಷಾರಾಗಿರ್ರಿ ಅಂತ ಹೇಳ್ತಿದ್ರು ಕಣಕ್ಕ. ಹೌದು ಕಣವಿ, ಅವನ ದೃಷ್ಟಿನೇ ನೋಡೋದೇ ಬೇರೆ ರೀತಿ ಇದೆ ಅಲ್ಲ, ಅವಾಗೂ ಅಷ್ಟೇ ಅವ್ನು ನೋಡೋ ನೋಟನೇ ಬೇರೆ ಥರ ಇತ್ತು ಕಣವಿ. ಆಗ suma ಅವರು, ಅಕ್ಕ ಇದೆಲ್ಲ ನೋಡ್ಕೊಂಡು ನೀನು ಎರಡು ಕೊಡೋದಲ್ವನೇ ಅಂತ ಕೇಳಿದಾಗ ಅವರು, ಶಾಂತವ ಮಗನ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಇಟ್ಕೊಂಡವ್ರೆ, ನಾನು ಅಷ್ಟು ಮಾಡೋದು ಏನು ಕಮ್ಮಿ ಇಲ್ಲ ಕಣವಿ. ಹೋಗಿ ಅವ್ರ ಮಗನ ಬಗ್ಗೆ ಅವಮಾನ ಮಾಡಿದ್ರೆ ಅವ್ರಿಗೆ ಮನಸ್ಸಿಗೆ ಬೇಜಾರಾಗಕ್ಕಿಲ್ವಾ? ನಾನು ಯಾವತ್ತಿದ್ರು ನನಗೆ ಸ್ವಂತ ಕಣವಿ ಅಂತ ಹೇಳಿದಾಗ ಅವರು, ಅಕ್ಕ ಈ ವಿಷಯನ ನಾನು kanti ಅವ್ರ ಹತ್ರ ಹೇಳ ಅಂತ ಕೇಳಿದಾಗ ಆಗ ಸಹನಾ ಅವರು, ಬೇಡ ಕಣವಿ, ಅವ್ರ ಹಿಂದೆ ಮುಂದೆ ನೋಡದೆ ಅವ್ರ ಮೇಲೆ ಕೈ ಮಾಡಿಬಿಟ್ರೆ ಅವರು ಸುಮ್ಮನೆ ಇಲ್ದಿರೋ ತಲೆನೋವೆಲ್ಲ ಮೈ ಮೇಲೆ ಎಳ್ಕೋಬೇಡ ಅಂತ ಹೇಳಿದಾಗ ಅಲ್ಲಿ ಅವರು, ನನ್ನ ದಾರಿಗೆ ರಾಜ ಹುಲಿ ಏನಾದ್ರು ಅಡ್ಡ ಬಂದರೆ kanti ನೀನೇ ಕಾಪಾಡಬೇಕು ಅಂತ ಕೇಳ್ಕೊತಾರೆ. ಅವರು, ನಿನ್ನ ದಾರಿಗೆ ಯಾರು ಅಡ್ಡ ಬರೋದಕ್ಕೆ ನಾನು ಬಿಡೋದಿಲ್ಲ ಕಣ್ಲ, ಕಣ್ಣಾಗಿ ನಾನು ಕಾಯ್ತೀನಿ. ಅವರು, suma ನಂಗೆ ಯಾಕೋ ಅವಂಕಿತ ಮಾತಾಡಬೇಕು ಅನಿಸ್ತಿದೆ, ಫೋನ್ ಮಾಡ್ತೀಯಾ ಅಂತ ಕೇಳಿದಾಗ ಆಗ suma ಅವರು, ಅಕ್ಕ ಇಲ್ಲಿ ನೆಟ್ವರ್ಕೇ ಇಲ್ಲ ಅಂತ ಹೇಳಿದಾಗ ಆಗ sneha ಅವರು, ಇರು ಈಗ ಈಚೆ ಹೋಗಿ ಮಾಡಬೇಡ, ಇವಾಗ ಹೋಯ್ತೀವಲ್ಲ ಅವಾಗ ಫೋನಲ್ಲಿ ಮಾತಾಡ್ಕೊ ಬರೋದ. ಆಗ suma ಅವರು, ನಾವು ಹೆಂಗೂ ಅವನ ಫೋಟೋನಾದರೂ ತರಬೇಕಿತ್ತು, ಅವಾಗ ಬೇಜಾರಾದಾಗ ಖುಷಿ ಆದಾಗ ಅವನ ಫೋಟೋ ನೋಡ್ಕೊಂಡು ಮಾತಾಡ್ಬೋದಿತ್ತು. ಅವರು ಎಲ್ಲರನ್ನೂ ಜನರನ್ನೆಲ್ಲ ಕರೆಸಿರ್ತಾರೆ. ಅಂದರೆ ಅವರು ಬ್ಯಾಂಕ್ ಇಟ್ಟಿರ್ತಾರಲ್ಲ ಅಲ್ಲಿ. ಆಗ ಒಬ್ರು ಹೇಳ್ತಾರೆ, ನೀವು ಬ್ಯಾಂಕಲ್ಲಿ ಇಟ್ಟರೆ 10% ಕೊಡ್ತೀರಾ, ಬೇರೆ ಬ್ಯಾಂಕಲ್ಲಿ 8%ಗೆ ಕೊಡ್ತಾರೆ, ಯಾರೇ ಆದರೂ ಲಾಭನೇ ಅಲ್ವಾ ನೋಡೋದು ಅಂತ ಕೇಳಿದಾಗ ಕಸ್ಟಮರ್ ಬಂದು ಹೇಳ್ತಾರೆ, ಇನ್ನು 2% ಬಡ್ಡಿ ಅಂದರೆ ಎಷ್ಟೊಂದು ಸಾಲ ಮನೆದೆಲ್ಲ ತೀರ್ಕೊಂತದೆ. ರಮ್ನವರು 2%ಗೆ ಜಾಸ್ತಿ ಸಿಗ್ತದೆ ಅಂತ ಬದುಕನ್ನೇ ಇದು ಬರ್ಡ್ ಮಾಡ್ಕೊಳಕ್ಕಾಗ್ತದ ಅಂತ ಕೇಳಿದಾಗ ಅಲ್ಲಿರೋ ಹಳ್ಳಿ ಜನನೆಲ್ಲ ಕರೆಸ್ಕೊಂಡಿರ್ತಾರೆ. ಆಗ ಒಬ್ಬೊಬ್ಬರೇ ಒಂದೊಂದೇ ಒಂದೊಂದೇ ಉತ್ತರ ಕೊಡ್ತಾರೆ. ಅವರು, ಇದು ನಿಮಗೋಸ್ಕರ ಕಟ್ಟಿರೋ ಬ್ಯಾಂಕು, ಇದರಲ್ಲಿ ಏನು ಮೋಸ ಆಗಕ್ಕಿಲ್ಲ ಅಂತ ನಂಬಿಕೆ ಇರೋದು, ನಿಮಗೂ ಕೂಡ ನಂಬಿಕೆ ಇದೆ ಅಂತೆಲ್ಲ ಹೆಂಗೆ ನಂಬ್ತೀರಾ ಅಂತ ಕೇಳಿದಾಗ ಅವರೆಲ್ಲ ಪತ್ರ ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಮ್ಮವರೇ. ಬಂಗಾರಮ್ಮನವರು ಅವ್ರ ಈ ಥರ ಇಷ್ಟೆಲ್ಲ ಮಾಡ್ತಿರೋದೇ ನಮ್ಮ ಬ್ಯಾಂಕ್ನ ಮುಚ್ಚಿಸ್ಬೇಕು ಅಂತಾನೆ. ಒಂದು ಸತಿ ವ್ಯವಹಾರ ಮಾಡಿದ್ರೆ ತಾನೇ ಗೊತ್ತಾಗೋದು ನಿಜನ ಸುಳ್ಳ ಅಂತ ಅಂತ ಇನ್ನೊಬ್ರು ಹೇಳಿದಾಗ, ಆಗ ನಿಜನ ಸುಳ್ಳ ಅಂತ ನಿಮಗೆ ತಿಳಿಯೋ ಅಷ್ಟರಲ್ಲಿ ಆ ಬ್ಯಾಂಕೇ ಮುಚ್ಕೊಂಡು ಹೋಗಿರುತ್ತೆ ಅಂತ ಇವರು ಬಂಗಾರಮ್ಮನವ್ರು ಹೇಳ್ತಾರೆ. ಎಲ್ಲ ಮೋಸ ಮಾಡೋದಕ್ಕೆ ಅಂತಾನೆ ಅವರೆಲ್ಲ ಕಟ್ಟಿರ್ತಾರೆ. ಜನಕ್ಕೆ ಮೋಸ ಮಾಡಿ ಅವ್ರ ದುಡ್ಡೆಲ್ಲ ತಗೊತಾರೆ ಅವ್ರು ಹೇಳಿದಾಗ, ಇಲ್ಲ ಅವರೆಲ್ಲ ಭರವಸೆ ಕೊಟ್ಟಿದ್ದಾರೆ, ಉಚಿತ ಆರೋಗ್ಯ ಸೇವೆ, ಪುಸ್ತಕ ವಿಚಾರಣೆ, ಆ ಅಧ್ಯಕ್ಷರು ತುಂಬ ಒಳ್ಳೇದು ಮಾಡ್ತಾರಂತೆ ಅಂತ ಅಲ್ಲಿರೋ ಜನ ಎಲ್ಲರೂ ಹೇಳ್ತಾ ಇರ್ತಾರೆ. ಇದನ್ನೇ ತಿನ್ಕೊಂಡು ನಾನು ಹಾಕಿದ್ದೆ ಇದನ್ನೇ ಮಾಡಿಕೊಂಡು ಇವಾಗ ಅವ್ರು ಬ್ಯಾಂಕ್ ಓಪನ್ ಮಾಡ್ಕೊಂಡಿದ್ದಾರೆ, ನನಗೆ ಮೋಸ ಮಾಡೋಗಿದ್ದಾರೆ, ನಿಮಗೆಲ್ಲ ಮೋಸ ಮಾಡಲ್ಲ ಅನ್ನೋದು ಏನು ಗ್ಯಾರಂಟಿ ಅಂತ ಕೇಳ್ತಾರೆ ಬಂಗಾರಮ್ಮನವರು. ಎಲ್ಲ ಹೊಸ ಯೋಜನೆಗಳನ್ನ ನನ್ನ ಮುಂದೆ ತಗೊಬರ್ತೀನಿ, ಅಲ್ಲಿಗಂಟ ಕಾಯಬೇಕು. ಅವರು ಅದ್ಯಾವುದೋ 500 ವರ್ಷದ್ದು ಹಳೇ ಮನೆಗೆ ಹೋಗ್ತಾರೆ. ಆಗ ನಮ್ಮವ್ವನ ಫೋಟೋ ಥರನೇ ಇದ್ದರೆ ಸಾಕು, ನಮ್ಮವ್ವನ ಫೋಟೋನೇ ಅದು ಅಂತ ಆ ಗುಡಿಸ್ಲಿಗೆ ಹೋಗ್ತಾ ಇರ್ತಾರೆ. ಕತ್ಲಲ್ಲಿ ನನ್ನ ಫಾಲೋ ಮಾಡಿಕೊಂಡು ರಾಜ ಹುಲಿ ಅವರು ಅವ್ರ ಹಿಂದೆನೇ ಬಂದಿರ್ತಾರೆ. ಆಗ ಮನೇಲಿದ್ದರೆ ಈ ಹುಲಿನ ಬೇಟೆ ಮಾಡೋಕ್ಕಾಗಲ್ಲ, ಸರಿಯಾದ ಜಾಗಕ್ಕೆ ಬಂದವಳೆ ಅಂತ ಮನಸ್ಸಲ್ಲೇ ಅನ್ಕೊತಾ ಇರ್ತಾರೆ. ಸೈಡಲ್ಲಿ ನಿಂತ್ಕೊಂಡು ಆದಷ್ಟು ಬೇಗ ನನ್ನ ಆಸೆನೆಲ್ಲ ತೀರಿಸ್ಕೋಬೇಕು ಅಂತ ಅನ್ಕೊತಾ ಇರ್ತಾರೆ ಮನಸ್ಸಲ್ಲೇ. ಅವರು ಪುಟ್ಟಕ್ಕನ ಫೋಟೋ ನೋಡ್ಬಿಟ್ಟು ಖುಷಿಯಿಂದ ಖುಷಿ ಪಡ್ತಿರ್ತಾರೆ, ಎತ್ಕೊಂಡು ನೋಡ್ತಿರ್ತಾರೆ. ಆಗ ರಾಜ ಹುಲಿ ಹಿಂದೆಯಿಂದ ಬಂದ್ಬಿಟ್ಟು ಮುಟ್ಟೋದಕ್ಕೆ ಅಂತ ಸಹನಾ ಅವ್ರನ್ನ ಹೋಗ್ತಾರೆ. ಇದು puttakkanamakalu ಸೋಮವಾರದ ಸಂಚಿಕೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಯಾವ ಸೀರಿಯಲ್ ಅಪ್ಡೇಟ್ ಬೇಕು ಅಂತ ಕಮೆಂಟ್ ಮಾಡಿ. Thank you for watching.